ಮ್ಯಾಕ್ಸ್ ನಾನು ಫ್ರೀಯಾಗಿ ಹೇಳ್ತಾ ಇದ್ದೆ ವರ್ಷಕ್ಕೊಂದು ಸಿನಿಮಾ ಮಾಡೋಕೆ ಬೇಗ ಬೇರೆ ಸಿನಿಮಾ ಅಂತ ಅದು ಇಷ್ಟು ಬೇಗ ಮಾಡ್ತಾ ಅಂತ ಗೊತ್ತಿಲ್ಲ ಇನ್ಫ್ಯಾಕ್ಟ್ ಡಿಸೆಂಬರ್ ಟ್ವೆಂಟಿ ನನ್ನ ತಲೆ ಇಟ್ಕೊಂಡಿದ್ದೆ ಅಕಸ್ಮಾತ್ ಮ್ಯಾಕ್ಸ್ ಡೌಟ್ ಬರೋದು ಅಷ್ಟು ಬೇಗ ಅನಿಸ್ಲಿ ಇಷ್ಟೊಂದು ಸಿನಿಮಾ ಮಾಡೋಕೆ ಸಾಧ್ಯ ನಾವು ಮಾಡುವ ಫೈಮ್ ರಿಲೀಸ್ ಅಂತ ಬ್ಯಾಕ್ ಎಂಡ್ ಅಲ್ಲಿ ನಾನು ರೆಡಿ ಮಾಡ್ತಾ ಬರ್ತಾ ಇದೆ ಮತ್ತೆ ನಮ್ಮ ಮಂಜು ಅವರು ಈ ಫಿಲಮ್ ಗೋಡೆ ಮಾಡ್ತಿದ್ರು ವಾರಕ್ಕೊಂದ್ಸಲ ಕಾಲ್ ಮಾಡ್ತಾ ಇದ್ದೆ ಬರ್ತೀರಾ ಬರ್ತೀರಾ ಅಯ್ಯೋ ಸರ್ ಸುಳ್ಳಿ ನಮ್ಮ ಮೂವತ್ತಿನ ಬಂದ್ಬಿಡ್ತೀವಿ ಅಂತ ಅದು ಏನು ಏನೋ ಒಂದೂವರೆ ಎರಡು ತಿಂಗಳಿಂದ ಏ ಮೂವತ್ತು ಮೂವತ್ತೆರಡು ಕೋಟಿ ರಿಲೀಸ್ ಮಾಡ್ತೀರಾ ಬರೋಬೇಕು ಮಾತಾಡೋ ನಾನು ಆಧಾರ ಒಂದು ಇದು ಇಲ್ಲ ನನ್ನ ಕೆಲಸಗಳು ಮಾಸ್ಟ್ ಪಾಸ್ಟ್ ಮಾಡ್ತಾ ಇದ್ದೆ ಆಮೇಲೆ ಮೊನ್ನೆ ಸರ್ಮನೆ ಹೋದಾಗ ಎಲ್ಲ ಕಂಪ್ಲೀಟ್ ಆಯ್ತು ಆಯ್ತೀನಿ ಬರ್ತೀವಿ ನಾನು ಸರ್ ಇಷ್ಟು ಬೇಗ ಅವಾಗ ಅವಾಗಷ್ಟು ಎಕ್ಸ್ಪ್ಲೈನ್ ಮಾಡಬೇಕು ಇಂಟ್ ಮಾಡೋದು ಅಂತ ಐ ತಿಂಕ್ ಒಂದು ದೊಡ್ಡ ಒಂದು ಲೆಸನ್ ಅಂತ ಹೇಳ್ಬೋದು ಇದು ಎಂಟೈರ್ ಇಂಡಸ್ಟ್ರಿಗೆ ಸಿನಿಮಾನ ಅಂದರೆ ಒಂದು ಕ್ವಾಲಿಟಿ ಸಿನಿಮಾನ ಹೇಗೆ ಅದನ್ನು ಇಷ್ಟು ಬೇಗ ಒಂದು ಪ್ರಾಡಕ್ಟ್ ರೆಡಿ ಮಾಡೋದು ಅಂತ ಆ್ಯಂಡ್ ಟ್ರೈಲರ್ ನೋಡಿದ್ರಾಗ ಇಷ್ಟು ಅರ್ಜೆಂಟಾಗಿ ಮಾಡಿದ್ದಾರೆ ಅಂತ ಅನಿಸೋದಿಲ್ಲ ತುಂಬ ಟೈಮ್ ತಗೊಂಡು ತುಂಬ ಯಾಕಂದರೆ ಇಲ್ಲೂ ಒಂದು ಒಂದು ಫ್ರೇಮಲ್ಲೂ ಒಂದು ಏನೋ ಸಿಂಪಲ್ ಇಲ್ಲ ಶಾರ್ಟ್ಸ್ಗಳಿಲ್ಲ ಅಷ್ಟು ಅದ್ಭುತವಾಗಿರುವಂಥ ಒಂದು ಫ್ರೇಮ್ಸ್ಗಳಿದೆ ಅದಕ್ಕೆ ಡೆಫಿನೆಟ್ಲಿ ಒಬ್ಬರು ಮೇಕರ್ ಆಗಿ ಎಷ್ಟು ಟೈಮ್ ಬೇಕು ಎಷ್ಟು ಪ್ರೊಡಕ್ಷನ್ ರಿಸೋರ್ಸ್ ಅಷ್ಟು ಟೈಪ್ ಅಂತ ಗೊತ್ತಿರುತ್ತೆ ಐಟಿಂಗ್ ಅವ್ರಿಗೆ ಬಿಟ್ಟು ಈ ಟೈಮಲ್ಲಿ ಈ ತಂಡಕ್ಕೆ ಸರ್ ಕಾಯ್ತಾ ಇದ್ದೀವಿ ಸೊ ಮ್ಯಾಚ್ ಕೂಡ ಎಂಟು ಕಾಲ ಎಂಟೂವರೆ ಶೋ ನೋಡಿ ಸರ್ ಮೆಸೇಜ್ ಮಾಡಿದ್ದೆ ಡೆಫಿನೆಟ್ಲಿ ನಾನು ಮಂಗ್ಳೂರು ಕರ್ನಾಟಕ ಈ ಸಿನಿಮಾ ಮಾರ್ಕ್ ಆ್ಯಂಡ್ ಆ್ಯಸ್ ಅ ಫ್ಯಾನ್ ಎಲ್ಲರೂ ಕಾಯ್ತಾ ಇದ್ದೀನಿ ಈ ಸಿನಿಮಾ ಥಿಯೇಟ್ರಲ್ಲಿ ಎಂಜಾಯ್ ಮಾಡೋದಕ್ಕೆ ಇದೇ ರೀತಿ ನೆಕ್ಸ್ಟ್ ಡಿಸೆಂಬರ್ ರೆಡಿಯಾಗಿ ಹೋಗಿದ್ವಿ ಸರ್ ಡಿಸೆಂಬರ್ನ ನೆಕ್ಸ್ಟ್ Christmas, thank, you. thank you, thank you so much.